ರೆಸಾರ್ಟ್ ಇದ್ರೆ ಅನ್ನೋದೇ ಗೊತ್ತಿಲ್ಲ ನಿಮ್ಗೆ.
ಸರ್, ಒಂಚೂರು ಎಂಜಿಲೆಲ್ಲ ಬೀಳ್ತಿದೆ ಸರ್.
ಸ್ವಲ್ಪ ನೋಡು ಮ್ಯಾನೇಜರ್ ಮೋಕ್ಷಿತ ನೋಡು. ತಲೆ ಹೋಗ್ರಿ ಆಚೆ.
ಸೊ ವೀಕ್ಷಕರೇ, welcome back to another video. Bigg Boss ಕಡೆ ನಾನು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋ ಅಂತೂ ಎಕ್ಸಲೆಂಟ್ ಆಗಿದೆ. ಈಗ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ರೆಸಾರ್ಟ್ ಆಗಿ ಮಾರ್ಪಟ್ಟಿದೆ. ಇನ್ನಿಲ್ಲಿ ಎರಡು ತಂಡ ಆಗಿದೆ. ಇನ್ನಿಲ್ಲಿ ಹೋಟೆಲಲ್ಲಿ ಕೆಲಸ ಮಾಡೋರು ಅಂದರೆ ಸ್ಟಾಫ್ಗಳಾಗಿ ಇಲ್ಲಿ ಭವ್ಯ ಅವರು, ತ್ರಿವಿಕ್ರಮ್ ಅವರು, ರಜತ್ ಅವರು, ಧನರಾಜ್ ಆಚಾರ್ಯರು, ಮೋಕ್ಷಿತ್ ಅವರು ಕಾಣಿಸ್ಕೊಂತಿದ್ದಾರೆ. ಇನ್ನಿಲ್ಲಿ ಹೋಟೆಲ್ಗೆ ಗೆಸ್ಟ್ ಅಥವಾ ಕಸ್ಟಮರ್ಗಳು ಬರ್ತಾರಲ್ಲ, ಇಲ್ಲಿ ಉಗ್ರ ಮಂಜೂರು, ಚೈತ್ರ ಅವರು, ಗೌತಮಿಯವರು, ಐಶ್ವರ್ಯ ಅವರು ಗೆಸ್ಟ್ ಆಗಿ ಕಾಣಿಸ್ಕೊಂತಿದ್ದಾರೆ. ಆದರೆ ಇಲ್ಲಿ ನಿಜವಾಗ್ಲೂ ಇಲ್ಲಿ ಗೌತಮಿಯವರು ಇಲ್ಲಿ ಹೋಟೆಲ್ ಸ್ಟಾಫ್ ಆಗಿ ಕಾಣಿಸ್ಕೊಂಡಿದ್ರೆ ತುಂಬಾನೇ ಚೆನ್ನಾಗಿರೋದು. ಯಾಕಂತಂದ್ರೆ ಉಗ್ರ ಮಂಜು ಅವರು, ಗೌತಮಿಯವರು ಇಬ್ಬರು ಕೂಡ ಒಂದೇ ಕಡೆ ಇದ್ದಾರೆ. ಬಟ್ ಇಲ್ಲಿ ಹೋಟ್ಲಲ್ಲಿ ಕೆಲಸ ಮಾಡೋರ ಜಾಗದಲ್ಲಿ ಇಲ್ಲಿ ಗೌತಮಿಯವರು ಇದ್ದಿದ್ರೆ ಉಗ್ರ ಮಂಜು ಅವ್ರ ಪರ್ಫಾರ್ಮೆನ್ಸು ಯಾವ ರೀತಿ ಇರ್ತೈತು ಅಂತ ಅಂದ್ಬಿಟ್ಟು ನೋಡೋಕ್ಕೆ ಇನ್ನೂ ತುಂಬ ಚೆನ್ನಾಗಿರೋದು. ಇನ್ನಿಲ್ಲಿ ಚೈತ್ರ ಕುಂದಾಪುರ ಅವರು ಬೇಕಂತಾನೆ ಗ್ಲಾಸಲ್ಲಿರೋ ನೀರನ್ನ ಚೆಲ್ತಾರೆ. ಇನ್ನು ಇದಕ್ಕೆ ಕ್ಲೀನ್ ಮಾಡೋಕ್ಕೆ ರಜತ್ ಅವ್ರು ಬರ್ತಾರೆ. ಇನ್ನಿಲ್ಲಿ ಕ್ಲೀನ್ ಮಾಡಿ ಅಂತಂದ್ಬಿಟ್ಟು ಹೇಳ್ತಾರೆ. ಬಟ್ ಆದರೆ ಸ್ವಲ್ಪ ಇಲ್ಲಿ ಚೈತ್ರ ಕುಂದಾಪುರ ಅವರು ಸ್ವಲ್ಪ ಓವರ್ ಆಯಿತು ಅಂತಾನೆ ಅನ್ಬೋದು. ಏನಕ್ಕಂದ್ರೆ ಬೇಕಂತಾನೆ ಯಾರು ಕೂಡ ನೀರನ್ನ ಚೆಲ್ಬಿಟ್ಟು ಇಲ್ಲಿ ಒರ್ಸು ಅಂತಂದ್ಬಿಟ್ಟು ಹೇಳಲ್ಲ. ಆನಂತರ ಇಲ್ಲಿ ಬ್ರೆಡ್ಡು ಜಾಮು ಆರ್ಡರ್ ಮಾಡ್ತಾರೆ ಅಂತ ಕಾಣಿಸುತ್ತೆ. ಅವಾಗ ಇಲ್ಲಿ ರಜತ್ ಅವರು ತೊಗೊಂಬಂದು ಕೊಡ್ತಾರೆ. ಏನು ಬ್ರೆಡ್ಗೆ ಸರಿಯಾಗಿ ಜಾಮ್ ಕೂಡ ಹಚ್ಚಕ್ಕೆ ಬರಲ್ವಾ ಅಂತಂದ್ಬಿಟ್ಟು ಇಲ್ಲಿ ರಜತ್ ಅವ್ರಿಗೆ ಇಲ್ಲಿ ಆ ಬ್ರೆಡ್ಡಲ್ಲೇ ಹೊಡಿಯಕ್ಕೆ ಹೋಗ್ತಾರೆ ಚೈತ್ರ ಕುಂದಾಪುರ ಅವರು. ಇನ್ನಿಲ್ಲಿ ಐಶ್ವರ್ಯ ಸಿಂಧೋಗಿಯವರು ಅವ್ರ ಬಟ್ಟೆ ಎಲ್ಲ ಏನಿರುತ್ತೆ ಆ ಬಟ್ಟೆನ ತೆಗೆದಿಡ್ತಾರೆ. ತೆಗೆದಿಟ್ಟ ಮೇಲೆ ಇಲ್ಲಿ ಮೋಕ್ಷಿತ್ ಅವ್ರನ್ನ ಕರೆದ್ಬಿಟ್ಟು ಈ ಬಟ್ಟೆನೆಲ್ಲ ಕ್ಲೀನ್ ಮಾಡ್ಕೊಡಿ ಅಂತಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಮೋಕ್ಷಿತ್ ಅವ್ರು ಹೇಳ್ತಾರೆ, ನಮ್ಮ ಕಡೆ ಕ್ಲೀನಿಂಗ್ ಸ್ಪೆಷಾಲಿಟಿ ಇಲ್ಲ ಅಂತಂದ್ಬಿಟ್ಟು ಇಲ್ಲಿ ಮೋಕ್ಷಿತ್ ಅವ್ರು ಹೇಳ್ತಾರೆ. ಇನ್ನಿಲ್ಲಿ ಹೋಟ್ಲು ಮ್ಯಾನೇಜ್ಮೆಂಟು ಇಲ್ಲಿ ಮೋಕ್ಷಿತ್ ಅವರು ನೋಡ್ಕೊತಾ ಇರ್ತಾರೆ. ಇನ್ನಿಲ್ಲಿ ಉಗ್ರ ಮಂಜೂರು ಅವ್ರನ್ನ ಕರೆದ್ಬಿಟ್ಟು ಇಲ್ಲಿ ನೀವೇನು ಕತ್ತೆ ಮೇಯಿಸ್ತಿದ್ದೀರಾ ಅಂತಂದ್ಬಿಟ್ಟು ಇಲ್ಲಿ ಉಗ್ರ ಮಂಜು ಅವರು ಬೈತಾರೆ. ತಲೆ ತುಂಬ ಮಣ್ಣು ತುಂಬಿಕೊಂಡಿದ್ರೆ ಏನು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಇಲ್ಲಿ ಮೋಕ್ಷಿತ್ ಅವ್ರಿಗೆ ಉಗ್ರ ಮಂಜು ಅವರು ಬೈತಾರೆ. ಇನ್ನಿಲ್ಲಿ ಮಾಡೋ ಕೆಲಸ ಇಲ್ದಿರ ನಾವು ಬಂದಿದ್ದೀವ ಈ ರಿಸಲ್ಟ್ಗೆ ಅಂತಂದ್ಬಿಟ್ಟು ಉಗ್ರ ಮಂಜು ಅವರು ಹೇಳ್ತಾರೆ. ಸರ್ ಸ್ವಲ್ಪ ನಿಧಾನಕ್ಕೆ ಮಾತಾಡಿ ಅಂತಂದ್ಬಿಟ್ಟು ಅಂತಾರೆ. ಎಂಜಿಲು ಮುಖದ ಮೇಲೆ ಬೀಳ್ತದೆ, ಸ್ವಲ್ಪ ನಿಧಾನಕ್ಕೆ ಮಾತಾಡಿ ಅಂತಂದ್ಬಿಟ್ಟು ಇಲ್ಲಿ ಮೋಕ್ಷಿತ್ ಅವರು ಉಗ್ರ ಮಂಜು ಅವ್ರಿಗೆ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಧನರಾಜ್ ಆಚಾರ್ಯ ಅವರು ಇಲ್ಲಿ ನೀರು ತಗೊಂಡು ಬರ್ತಾರೆ. ಬಟ್ ಆದರೆ ಇಲ್ಲಿ ಉಗ್ರ ಮಂಜು ಅವರು ನೀರು ತಗೊಳ್ದೆ ಅವ್ರು ಏನು ತಂದಿರ್ತಾರೆ ಆ ಗ್ಲಾಸ್ನ ಜೋರಾಗಿ ಕೈಯಿಂದ ತಳ್ತಾರೆ. ಇನ್ನು ಆ ಗ್ಲಾಸ್ ಅಲ್ಲೇ ಒಡೆದೋಗುತ್ತೆ. ಇನ್ನಿಲ್ಲಿ ಮೋಕ್ಷಿತ ಅವ್ರಿಗೆ ಇಲ್ಲಿ ಉಗ್ರ ಮಂಜು ಅವರು ಬೈತಿರ್ತಾರೆ. ಇನ್ನು ಇಲ್ಲಿ ಗ್ಲಾಸ್ ಎಲ್ಲ ಒಡೆದಾಕಿದ್ ನೋಡ್ಬಿಟ್ಟು ಇಲ್ಲಿ ತ್ರಿವಿಕ್ರಮ್ ಅವರು ಮತ್ತೆ ಭವ್ಯ ಗೌಡವರು ಬರ್ತಾರೆ. ಬಂದ್ಬಿಟ್ಟು ಏನಾಯ್ತು ಅಂದ್ಬಿಟ್ಟು ಕೇಳ್ತಾರೆ. ಬಟ್ ಇಲ್ಲಿ ಕಾನ್ಸೆಪ್ಟ್ ಪ್ರಕಾರ ಇವರು ಮಾತಾಡಿದ್ರೆ ಏನೂ ಕೂಡ ಇಲ್ಲಿ ಪ್ರಾಬ್ಲಮ್ ಇಲ್ಲ. ಬಟ್ ಆದರೆ ಇವರು ಏನು ಗೇಮ್ ಆಡ್ತಿದಾರೋ ಆ ಗೇಮ್ನ ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಮಾತಾಡಿದ್ರೆ ತುಂಬಾನೇ ಒಂದು ಪ್ರಾಬ್ಲಮ್ ಕೂಡ ಆಗುತ್ತೆ. ಯಾಕಂತಂದ್ರೆ ಏನೋ ಒಂದು ಗೇಮ್ ಕೊಟ್ಟರೆ ಇಲ್ಲಿ ಇವರು ಆ ಗೇಮ್ನ ಆಡೋದು ಬಿಟ್ಬಿಟ್ಟು ಜಗಳ ಆಡಿರೋದು ಎಷ್ಟೊಂದು ಟಾಸ್ಕಲ್ಲಿ ಕೂಡ ನೋಡಿದೀವಿ. ಇನ್ನಿಲ್ಲಿ ಇವರು ಪರ್ಸ್ನಲ್ ಆಗಿ ಇಲ್ಲಿ ಜಗಳ ಆಡಿದ್ರ ಅಥವಾ ಇಲ್ಲಿ ಕಾನ್ಸೆಪ್ಟ್ ಪ್ರಕಾರ ಇಲ್ಲಿ ಮಾತಾಡಿದ್ರ ಅಂತಂದ್ಬಿಟ್ಟು ಇವತ್ತಿನ ಸಂಚಿಕೆಯಲ್ಲಿ ನೋಡಬೇಕು. ಸೊ ವೀಕ್ಷಕರೇ, ಇವಾಗ ಏನು ಕೊಟ್ಟಿದ್ದಾರೆ ಬಿ ಬಿ ರಿಸಲ್ಟು, ಇದರಲ್ಲಿ ಯಾವ ತಂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ಬೋದು, ಇನ್ನಿಲ್ಲಿ ಸ್ಟಾಫ್ಗಳು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ಬೋದಾ, ಇಲ್ಲ ಅಂತಂದರೆ ಗೆಸ್ಟ್ಗಳಾಗಿ ಬಂದಿದ್ದಾರಲ್ಲ ಅವರು ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಡ್ಬೋದಾ ಅಂತಂದ್ಬಿಟ್ಟು ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.